ಹಲೋ ಸ್ನೇಹಿತರೆ, ಇವತ್ತಿನ ಚಿಕ್ಕ ವ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಇಷ್ಟಪಟ್ಟಿರೋ ಕವನ ಹಾಗೆ ಒಳ್ಳೆ ನುಡಿಮುತ್ತುಗಳನ್ನ ನಿಮಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಮೂಡಣದಿ ರವಿಯು ಮೇಲೇಳಲು, ಚಿಲಿಪಿಲಿ ಸದ್ದು ಕೇಳುತ್ತಿರಲು, ಮನದಲ್ಲೊಂದು ಹೂ ಅರಳಲು, ಆ ಹೂವಿನ ದಾಟಿಗೆ ಹುಳುವೊಂದು ವಾಲಿತು ಗೂಡು ಕಟ್ಟಲು. ಹಾಗೆ ಜೇಡವೊಂದು ತನ್ನ ಮಾಯಾಜಾಲದಿಂದ ಗೂಡು ಕಟ್ಟುತ್ತಾ ಎಲ್ಲರನ್ನೂ ಮೋಡಿ ಮಾಡುತ್ತಿರಲು, ಈ ಜೋಗುಳದ ಹಕ್ಕಿಯ ಹಾಡಿಗೆ ಈ ಸಂಜೆಯ ತಂಗಾಳಿ ಪ್ರಕೃತಿಗೆ ತೊಟ್ಟಿಲು ತೂಗುವ ಹಾಗೆ ಬೀಸುತ್ತಿರಲು, ಸದ್ದಿಲ್ಲದೆ ಮೋಡಗಳು ಮುಗಿಲಿಗೆ ಮುತ್ತಿಟ್ಟ ಹಾಗೆ ಕರಗಿ ಹನಿ ಸುರಿಸಿದ್ದು ಗೊತ್ತೇ ಆಗಲಿಲ್ಲ. ಈ ಮುಂಜಾನೆ ಮುಸ್ಸಂಜೆ ಆಗಿದ್ದೂ ತಿಳಿಯಲಿಲ್ಲ. ಒಂದೊಂದು ಎಲೆಯ ಮೇಲೂ ಒಂದೊಂದು ಮಳೆಯ ಮುತ್ತಿನ ಹನಿಗಳು ಹಾರ ಪೋಣಿಸಿದ ಹಾಗೆ ಚಂದದಿಂದ ಕಾಣುತ್ತಿರಲು, ಎಲ್ಲರನ್ನೂ ಇತ್ತ ಬಾ ಎಂದು ಬರಸೆಳೆಯತೊಡಗಿದಾಗ ನಾನ್ಯಾವ ಲೆಕ್ಕ ಬರದಿರಲು, ಓ ಚೆಂದ ಕಾಡೇ ಪ್ರಕೃತಿಯೇ, ನಿನಗೆ ನನ್ನ ನಮನ. ನಿನ್ನ ಮುಂದೆ ನಾವೆಲ್ಲರೂ ತೃಣಕ್ಕೆ ಸಮಾನ. Thanks for watching. Please do subscribe to my channel. ಧನ್ಯವಾದಗಳು.